ರೂಪಾಯಿ. ಇವತ್ತು ಅದು ಮೂವತ್ತೈದು ಅರವತ್ತು ಲಕ್ಷ ಕೋಟಿ ರೂಪಾಯಿ ಇವತ್ತು ನಮ್ದು ಬಜೆಟ್ ಐತಿ. ಆದ್ರೆ ಹತ್ತೊಂಬತ್ತು ನಲವತ್ತೇಳರ ನಂತರ ಬಂದಂತ ಮೊದಲನೇ ಬಜೆಟ್ ಬರೇ ಒಂದು ಕೋಟಿ ರೂಪಾಯಿ. ಯಾಕಂದ್ರ ನಮ್ಮ ದೇಶವನ್ನ ಬ್ರಿಟಿಷರು ಕೊಳ್ಳೆ ಹೊಡೆದು ತಮ್ಮ ದೇಶಕ್ಕೆ, ನಮ್ಮ ದೇಶ ದೇಶದಲ್ಲಿರುವಂತಹ ಎಲ್ಲ ವಸ್ತುಗಳನ್ನ ತಮ್ಮ ದೇಶಕ್ಕೆ ಹೋದು ತಮ್ಮ ದೇಶಕ್ಕೆ ಹೋದು ನಮ್ಮ ದೇಶವನ್ನ ಬರ ಬರಗೈಯಲ್ಲಿ ಇಟ್ಟಿದ್ರು. ಅಂತ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಉಳಿದಿದ್ದು ಏನೂ ಇಲ್ಲ. ಅವತ್ತಿನ ಸಂದರ್ಭದಲ್ಲಿ ಕೇವಲ ಒಂದು ಕೋಟಿ ರೂಪಾಯಿ ಹಣವನ್ನು ಇಟ್ಕೊಂಡು ಹಣವನ್ನ ಇಟ್ಕೊಳ್ಳೋಂತಲ್ಲ, ಅವತ್ತಿನ ಒಂದು ಕೋಟಿ ರೂಪಾಯಿ ಮುಖಾಂತರ ನಮ್ಮ ದೇಶದ ಒಂದು ಬಜೆಟ್ ಅನ್ನ ಮಂಡನೆ ಮಾಡಿದಂತ ಒಂದು ಸಂದರ್ಭ. ಯಾಕಂತಂದ್ರ ಅವತ್ತು ಪೈಸೆ ಪೈಸೆಗೆ ಒಂದು ಬೆಲೆ, ಇವತ್ತು ಒಂದು ರೂಪಾಯಿ ಅಂತಲ್ಲ ಪೈಸೆಗೆ. ಅವತ್ತಿನ ಸಂದರ್ಭದಲ್ಲಿ ಎಷ್ಟು ಕಷ್ಟ ಇತ್ತಂತಂದ್ರ ಒಂದೊಂದು ಮನುಷ್ಯನಿಗೂ ಒಂದು ಬಟ್ಟೆ ಹಾಕ್ಲಿಕ್ಕೂ ಒಂದು ಅವಕಾಶ ಇಲ್ಲ ಅಂತ ಒಂದು ಸಂದರ್ಭ, ಒಂದು ಹೊತ್ತಿನ ಊಟಕ್ಕೂ ಕೂಡ ಆ ಸಮಸ್ಯೆಯನ್ನ ಸಮಸ್ಯೆ ಇರುವಂತ ಸಂದರ್ಭ. ಅಂತ ಸಂದರ್ಭದಲ್ಲಿ ನಮ್ಮ ದೇಶಕ್ಕೆ ಯಾವ ಹೇಗಾದ್ರೂ ಮಾಡಿ ಒಂದು ಕಾನೂನನ್ನು ರೂಪಿಸಿ ಆ ಕಾನೂನು ಅಡಿಯೊಳಗೆ ನಾವೆಲ್ಲ ಬದುಕಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ಸಮಿತಿ ರಚನೆ ಮಾಡಿ ನಂತರ ಹತ್ತೊಂಬತ್ತು ನೂರ ಇಪ್ಪತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನವನ್ನ ಜಾರಿ ಮಾಡಿದ ಜಾರಿ ಮಾಡಲಾಯಿತು. ಆ ಒಂದು ಸಂವಿಧಾನ ಒಳಗೆ ಏನ್ ಮಾಡಿದ್ರಂತಂದ್ರೆ, ನಮ್ಮ ಈಗ ಮೇಡಮ್ ಹೇಳ್ತಾ ಇದ್ರು, ಒಂದು ಹಕ್ಕು, ಒಂದು ಕಾನೂನನ್ನು ರಚನೆ ಮಾಡಿದ್ರು. ಕಾನೂನು ಯಾವ ರೀತಿ ಬದುಕಬೇಕು, ಯಾವ ರೀತಿ ಇರಬೇಕು, ಯಾವ ರೀತಿ ನಡಿಬೇಕು, ಕಾನೂನನ್ನ ನಾವು ಮಾಡಿದಂತ ಕಾನೂನನ್ನ ನಾವು ಗೌರವಿಸಬೇಕು, ಅದರಂತೆ ಹೋಗಬೇಕು. ಯಾಕಂದ್ರೆ ನಾವು ಮಾಡಿದಂತ ಕಾನೂನನ್ನ ನಾವೇ ಮುರಿದ್ರೆ ಅದಕ್ಕೆ ಬೆಲೆ ಇರೋಲ್ಲ. ಯಾಕಂದ್ರೆ ಯಾರು ಅದನ್ನ ತಪ್ಪು ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಯಾರು ಒಳ್ಳೆ ರೀತಿಯಿಂದ ನಡ್ಕೊಂತಾರ ಅಥವಾ ಒಳ್ಳೆ ನಮ್ಮ ದೇಶಕ್ಕೆ ಒಳ್ಳೆ ಹೆಸರು ತರ್ತಾರ ಅಂತವರಿಗೆ ಪ್ರಶಸ್ತಿ ಕೊಡೋದಾಗ್ಲಿ, ಅವರಿಗೆ ಭಾರತ ರತ್ನ ಅಂತ ಹೇಳಿ ಬಿರುದು ಕೊಡೋದಾಗ್ಲಿ, ಈ ರೀತಿ ಮಾಡೋದಾಗ್ಲಿ, ಅಥವಾ ಆ ನಮ್ಮ ದೇಶದಲ್ಲಿ ಒಂದು ಒಂದು ಹಕ್ಕಿದೆ ಏನಂತಂದ್ರೆ ಈ ಚುನಾವಣೆ ಸಂದರ್ಭದಲ್ಲಿ ನಾವು ವೋಟ್ ಹಾಕ್ಬೇಕು ಅಂತ ಹೇಳಿದ್ರೆ ಯಾಕೆ ಹದಿನೆಂಟು ವರ್ಷ ಕೊಟ್ರು? ಒಂದು ತಿಳುವಳಿಕೆ ಇರುವಂತಹ ಒಂದು ಸಂದರ್ಭ ಅಂದ್ರೆ ಹದಿನೆಂಟು ವರ್ಷ ಸಾಧಾರಣ ತಿಳುವಳಿಕೆ ಬರುತ್ತೆ. ನಾವು ಹದಿನಾರು ವರ್ಷ ಹದಿನೈದು ವರ್ಷ ಮಾಡಕ್ ಬಂದು ಹತ್ತೊಂಬತ್ತು ಇಪ್ಪತ್ತೊಂದು ವರ್ಷಕ್ಕೆ ಇತ್ತು, ಅದು ಹದಿನೆಂಟು ವರ್ಷಕ್ಕೆ ಅಂತ ಹೇಳಿ ಆ ಹದಿನೆಂಟು ವರ್ಷ ಅಂತ ಮಾಡಿ ಹದಿನೆಂಟು ವರ್ಷ ಇರುವಂತಹ ಒಂದು ಎಲ್ಲರಿಗೂ ಕೂಡ, ಯಾಕಂದ್ರೆ ಅವರು ಒಂದು ತಿಳುವಳಿಕೆ ಇರುವಂತಹ ಒಂದು ಸಂದರ್ಭ. ಹಾಗಾಗಿ ಅವರು ಯಾರನ್ನು ನಮ್ಮ ಪ್ರತಿನಿಧಿಯಾಗಿ ಮಾಡ್ಕೊಳ್ಬೇಕು, ಯಾರನ್ನು ನಮ್ಮ ಶಾಸಕರನ್ನಾಗಿ ಮಾಡ್ಕೋಬೇಕು, ಯಾರು ಯಾರನ್ನಾಗಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾಗ್ಲಿ ಅಥವಾ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಅಥವಾ ಶಾಸಕರು, ವಿಧಾನ ಪರಿಷತ್ ಸದಸ್ಯರಿರ್ಬೋದು, ಲೋಕಸಭಾ ಸದಸ್ಯರಿರ್ಬೋದು, ಹೀಗೆ ಯಾರನ್ನು ಆಯ್ಕೆ ಮಾಡ್ಕೊಳ್ಬೇಕಂದ್ರೆ ಹದಿನೆಂಟು ವರ್ಷ ಆದಂತ ಒಬ್ಬ ವ್ಯಕ್ತಿ ವೋಟ್ ಹಾಕುವಂತ ಒಂದು ಅವಕಾಶವನ್ನ ನೀಡಲಾಯಿತು. ಹಾಗಾಗಿ ಅವರಿಗೆ ಒಂದು ತಿಳುವಳಿಕೆ ಐತಿ, ಇಲ್ಪ ಇಂಥ ವ್ಯಕ್ತಿ ಮಾಡಿದ್ರೆ ನಮ್ಮ ನನ್ನನ್ನು ನಮ್ಮ ದೇಶವನ್ನ ಕಾಪಾಡ್ತಾನ, ನಮ್ಮನ್ನು ರಕ್ಷಣೆ ಮಾಡ್ತಾನ ಅನ್ನೋ ದೃಷ್ಟಿಯಿಂದ ಅವರಿಗೆ ಒಂದು ಅವಕಾಶವನ್ನ ಹದಿನೆಂಟು ವರ್ಷ ತುಂಬಿದಂತಹ ವ್ಯಕ್ತಿಗಳಿಗೆ ಒಂದು ವೋಟಿಂಗ್ ಪವರ್ ನೀಡಲಾಯಿತು. ಜೊತೆಗೆ ಪೊಲೀಸ್ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಹಲವಾರು ಇಲಾಖೆಗಳನ್ನ ತರ ಅಂತಾಯ್ತು. ಆನಂತರ ಮೀಸಲಾತಿ ಕೂಡ ಆಯ್ತು. ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತರು ಯಾಕೆ ಮೀಸಲಾತಿ ಕೊಟ್ರು ಅಂತಂದ್ರೆ ಬಹಳ ಕಡು ಬಡತನದಲ್ಲಿರುವಂತರು ಒಂದು ಎಲ್ಲ ಸರಿಸಮಾನವಾಗಿ ಆಗ್ಬೇಕಂದ್ರೆ ಸುಮಾರು ಒಂದು ಐವತ್ತರಿಂದ ಅರವತ್ತು ವರ್ಷ ಅವರಿಗೆ ಮೀಸಲಾತಿ ಕೊಟ್ರೆ ಅವರು ಕೂಡ ಒಂದು ಶ್ರೀಮಂತರ ಸಮಾನವಾಗಿ ನಿಲ್ಲುವಂತ ಒಂದು ಅವಕಾಶ ಆಗ್ತೈತೆ ಅನ್ನೋ ದೃಷ್ಟಿಯಿಂದ ಬಡವರ್ಗದಂತವರಿಗೆ ಅಥವಾ ಹಿಂದುಳಿದ ಅಥವಾ ಎಸ್ ಸಿ ಎಸ್ ಟಿ ಇದ್ದಂತಹ ವ್ಯಕ್ತಿಗಳಿಗೆ ಅವರಿಗೆ ಮೀಸಲಾತಿಯನ್ನು ಕೊಟ್ಟು ಅವರ ಮೇಲ್ಮಟ್ಟಕ್ಕೆ ತರಬೇಕು ಅನ್ನೋ ದೃಷ್ಟಿಯಿಂದ ಅವರಿಗೆ ಮೀಸಲಾತಿಯನ್ನು ಕೊಟ್ಟು ಕೆಲವೊಂದು ಸಂದರ್ಭ ಸರ್ಕಾರದಿಂದ ಅವಕಾಶವನ್ನು ಮಾಡಿಕೊಡುವಂತಹ ಪ್ರಯತ್ನ ಮಾಡಿದ್ರು. ಹೀಗೆ ಮಾಡ್ತಾ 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 ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಹತ್ತ ಎರಡ್ ಸಾವಿರನೇ ಇಸ್ವಿ ಒಮ್ಮೆ ಚರ್ಚೆ ಆಯಿತು. ಆ ತೊಂಬತ್ತಾರನೇ ಇಸ್ವಿ ನಂತರ ಅವತ್ತು ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಇದ್ದಾಗ ಈ ಮಾ ಈ ಮೀಸಲಾತಿಯನ್ನ ಮುಂದುವರಿಸಬೇಕು ಬೇಡ ಅಂತ ಹೇಳಿ ತೀರ್ಮಾನ ತೆಗೆದುಕೊಳ್ಳಾತು. ಆದ್ರೆ ಅವತ್ತ ಒಂದು ವಿಚಾರ ಬಂದು ಇನ್ನೂ ಬೇಡ, ಯಾಕಂದ್ರೆ ಇನ್ನೂ ಸರಿಸಮಾನವಾಗಿ ಯಾರು ಆಗಿಲ್ಲ, ಹಾಗಾಗಿ ಸರಿಸಮಾನ ಆದಾಗ ಮಾತ್ರ ಅಂದ್ರೆ ಆ ಬಡವರು ಶ್ರೀಮಂತರು ಅನ್ನುವಂಥ ಭೇದ ಭಾವ ಇರಬಾರ್ದು, ಎಲ್ಲರೂ ಒಂದೇ ಲೆಕ್ಕದಲ್ಲಿ ಇರಬೇಕು ಅಂತಂದಾಗ ಇನ್ನೂ ಆರ್ಥಿಕವಾಗಿ ನಾವು ಸಬಲರಾಗಿ ಮಾಡ್ಬೇಕಂದ್ರೆ ಇನ್ನೂ ಮೀಸಲಾತಿ ಮುಂದುವರಿಯಲಿ. ಆನಂತರ ಎಲ್ಲವನ್ನು ಎಲ್ಲರೂ ಒಂದು ಒಂದು ಹಂತದಾಗ ಸರಿಯಾದ ಸಮಾನ ಆದಾಗ ಮಾತ್ರ ಆ ಮೀಸಲಾತಿಯನ್ನು ಹಿಂತೆಗೆದುಕೊಂಡು ಎಲ್ಲರಿಗೂ ಒಂದು ಸರಿಸಮಾನವಂತ ಅವಕಾಶ ನೀಡೋಣ ಅಂತ ಹೇಳಿ ಇನ್ನೂ ಕೂಡ ಮೀಸಲಾತಿಯನ್ನು ಜಾರಿ ಮಾಡಿದ್ದಾರೆ. ಹಾಗಾಗಿ ಇವತ್ತು ಎಲ್ಲರಿಗೂ ಒಂದು ಬದುಕುವ ಹಕ್ಕಿದೆ. ಯಾರನ್ನು ಯಾರಿಗೂ ನಮ್ಮನ್ನ ನೀವು ಹಿಂಗ್ಯಾಕ್ ಬದುಕ್ತಾ ಇದ್ದೀರಿ, ಹಿಂಗ್ಯಾಕ್ ಮಾಡ್ತಾ ಇದ್ದೀರಿ ಅಂತ ಹೇಳಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಯಾಕಂದ್ರೆ ಕಾನೂನಲ್ಲಿ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ, ಯಾರಿಗೂ ತೊಂದರೆ ಕೊಡುವ ಹಾಗೆ ಇಲ್ಲ, ಯಾರನ್ನು ಯಾರನ್ನೂ ಬೈಯುವ ಹಾಗಿಲ್ಲ, ಯಾರನ್ನೂ ತೊಂದರೆ ಕೊಡುವ ಹಾಗಿಲ್ಲ, ಯಾರಿಗೂ ಅವಮಾನ ಮಾಡ ಅವಮಾನ ಮಾಡುವ ಹಾಗಿಲ್ಲ. ಪ್ರತಿಯೊಂದೊಂದು ಕಾನೂನಿದೆ. ಹಾಗಾಗಿ ಆ ಕಾನೂನು ಅಡಿಯೊಳಗ ಏನು ತಪ್ಪು ಮಾಡಿದ್ರೆ ಪೊಲೀಸ್ ಇಲಾಖೆ ಮುಖಾಂತರ ನಮಗೆ ಶಿಕ್ಷೆ ಆಗ್ತದೆ. ಹಾಗಾಗಿ ಇವೆಲ್ಲವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ವಿದ್ಯಾರ್ಥಿಗಳಾದಂತ ಚಿಕ್ಕ ಮಕ್ಕಳು ಇರ್ತೀರಿ, ನಾವು ದೊಡ್ಡವರಾಗ್ತೀರಿ, ನಾವೆಲ್ಲ ಈ ಚಿಕ್ಕ ಮಕ್ಕಳಿದ್ದಾಗ ಎಲ್ಲ ಅರಿವನ್ನು ನಾವೆಲ್ಲ ತಿಳ್ಕೊಳ್ಬೇಕಾಗತ್ತೆ. ಯಾವ್ದು ತಪ್ಪು, ಯಾವ್ದು ಸರಿ, ಯಾವ್ದು ಒಳ್ಳೆಯದು, ಮತ್ತು ನಮ್ಮ ಇತಿಹಾಸ ಹೇಗಿತ್ತು, ನಮ್ಮ ಹಿಂದಿನ ಪೂರ್ವಜರು ಯಾವ ರೀತಿ ನಮ್ಮ ದೇಶವನ್ನ ಆಳಿದ್ರು, ಅದು ಯಾವ ರೀತಿ ದೇಶಕ್ಕಾಗಿ ಹೋರಾಟ ಮಾಡಿದ್ರು, ಯಾವ ರೀತಿ ಸ್ವಾತಂತ್ರ್ಯವನ್ನು ತಂದುಕೊಟ್ರು ಅನ್ನಂತ ವಿಚಾರವನ್ನು ನಾವೆಲ್ಲರೂ ತಿಳ್ಕೊಳ್ಬೇಕಾಗತ್ತೆ. ಆ ರೀತಿ ಎಲ್ಲ ವಿಷಯವನ್ನು ತಿಳ್ಕೊಂಡಾಗ ಮಾತ್ರ ನಾವು ಮುಂದಿನ ಒಂದು ಆ ದಿನಮಾನದಲ್ಲಿ ಬದುಕಲಿಕ್ಕೆ ಒಂದು ಅವಕಾಶ ಆಗತ್ತೆ. ಯಾಕಂದ್ರೆ ಯಾಕಯ್ಯೋ ಈ ಮಾತು ಹೇಳ್ತೀವಿ ಅಂತಂದ್ರೆ, ಇವತ್ತು ದೇಶ ಸಾಕಷ್ಟು ಅಭಿವೃದ್ಧಿ ಹೊಂದ್ತಾ ಇದೆ, ಹೊಂದಿದೆ, ಹೊಂದುತ್ತಾ ಇದೆ. ಇವತ್ತು ಜಗತ್ತಿನ ಜಗತ್ತಿನ ಕೆಲವಷ್ಟು ಏನು ಮುಂಚೂಣಿ ದೇಶದಲ್ಲಿ ಪ್ರತ ಏನು ಮುಂದ ಮುಂದೆ ಹೋಗಿವೆ ಆ ದೇಶದಲ್ಲಿ ಆ ದೇಶಕ್ಕೆ ಪೈಪೋಟಿ ಕೊಡುವಂತ ದೇಶ ನಮ್ಮ ಭಾರತ ಕೂಡ ಇವತ್ತು ಆಗಿದೆ. ಹಾಗಾಗಿ ಇವತ್ತು ನಾವು ನಮ್ದು ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂತಹ ದೇಶ. ಮೊದಲು ಈಗ ಒಂದೇ ಒಂದೇ ಸ್ಥಾನದಲ್ಲಿ ಚೈನಾ ಇತ್ತು, ಈಗ ಅದನ್ನು ಸರಿ ಸಮಾನವಾಗಿ ಮಾಡಿ ನಮ್ಮ ದೇಶ ಮುನ್ನು ಮುನ್ನು ಜನಸಂಖ್ಯೆಯಲ್ಲಿ ಮುಂದೆ ಹೋಗ್ತಾ ಇದೆ. ಆ ಜನಸಂಖ್ಯೆ ಇವತ್ತು ಏನಾಯ್ತು ಅಂತಂದ್ರೆ, ಆ ಜನಸಂಖ್ಯೆಯ ಮುಖಾಂತರ ನಾವು ನಮ್ಮ ದೇಶವನ್ನು ಬಲಿಷ್ಠ ಮಾಡಬೇಕಾದ್ರೆ ನಾವೆಲ್ಲರೂ ಕೂಡ ದುಡಿಬೇಕು.
ದುಡ್ದಾಗ ಮಾತ್ರ ಆರ್ಥಿಕವಾಗಿ ನಾವು ಬದಲಾವಣೆ ಆಗ್ತೇವೆ. ನಾವು ಬದಲಾವಣೆ ಆದ್ರೆ ಮಾತ್ರ ದೇಶ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಐತಿ. ಹಳ್ಳಿ ಬದಲಾವಣೆ ಆದ್ರೆ ಮಾತ್ರ ದೇಶ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಐತಿ. ಹಳ್ಳಿ ಅಭಿವೃದ್ಧಿ ಆದ್ರೆ ಮಾತ್ರ ದೇಶ ಅಭಿವೃದ್ಧಿ ಆಗ್ತೈತಿ. ನಮ್ಮ ದೇಶದ ಬೆನ್ನೆಲುಬು ಯಾರಪ್ಪ ಅಂದ್ರ ರೈತ. ರೈತಕ್ಕೆ ರೈತರಿಗೆ ನಾವು ಇವತ್ತು ಅವಮಾನ ಮಾಡ್ತೀವಿ, ಎಷ್ಟೋ ಸಲ ನೋಡ್ತಿದ್ದೇವೆ. ಆದ್ರೆ ಈ ದೇಶವನ್ನ ನಡೆಸ್ತಾ ಇರೋರು, ದೇಶಕ್ಕೆ ಅನ್ನ ಕೊಡೋರು, ದೇಶದಲ್ಲಿರುವಂತಹ ಎಲ್ಲಾ ಜನಾಂಗಕ್ಕೂ ಒಂದು ಹಿಡಿ ಅನ್ನ ಕೊಡುವಂತಹ ಒಬ್ಬ ಯಾರಿದ್ರ ಅದು ರೈತರು. ಅವರಿಗೆ ಗೌರವ ಕೊಡುವಂತದ್ದನ್ನು ನಾವು ಕಲಿಯಬೇಕಾಗುತ್ತೆ. ಹಿಂದಿನ ದಿನಮಾನದಲ್ಲಿ ರೈತರಿಗೆ ಬೆಲೆ ಇರಲಾಗಿತ್ತು. ಇನ್ನು ಮುಂದಿನ ದಿನಮಾನದಲ್ಲಿ ಹೇಳ್ಬೇಕಂತಂದ್ರೆ ರೈತರಿಗೆ ಎಂತ ಬೆಲೆ ಬರ್ತದಂದ್ರಪ್ಪ ಸ್ವಲ್ಪ ನಾವು ಕಾದು ನೋಡ್ಬೇಕಾಗತ್ತೆ. ಯಾಕಂತಂದ್ರ ಅವರು ಏನ್ ಹೇಳ್ತಾರೆ ಅದಾಗ್ತೈತಿ. ಮುಂದೆ ರೈತರು ಏನ್ ಹೇಳ್ತಾರೆ ಅದಾಗ್ತೈತಿ. ಇವತ್ತು ರೈತರಿಗೆ ಎಷ್ಟೋ ಜನರು ನೋಡ್ತಾ ಇದ್ದೀವಿ ನಾವು, ಏ ರೈತರಿಗೆ ಹೆಣ್ಣು ಕೊಡ್ ಕೊಡ್ಲಿಕ್ಕೆ ಕೊಡ್ತಾ ಇಲ್ಲ ಅಂತೇಳಿ. ಖಂಡಿತವಾಗಿ ನಮ್ಮನ್ನ, ನಮ್ಮ ದೇಶವನ್ನ, ನಮ್ಮ ಜನರಿಗೆ ಅನ್ನ ಹಾಕುವಂತ ಒಬ್ಬ ರೈತರಿಗೆ ಹೆಣ್ಣು ಕೊಡದೇ ಇದ್ರೆ ಹೇಗೆ ಅನ್ನುವಂತ ಸಂದರ್ಭ. ಮತ್ತು ಮುಂದಿನ ದಿನಮಾನದಲ್ಲಿ ಇವತ್ತು ಸಿಟಿಯಲ್ಲಿ ಬದುಕ್ತಾ ಇದ್ದಾರೆ ಸಾಕಷ್ಟು ಜನರು. ಆ ಸಿಟಿಯಲ್ಲಿರುವಂತ ವಾತಾವರಣ ಹೆಂಗೈತೆ ಅಂದ್ರೆ ಕಲುಷಿತಗೊಂಡು ಇವತ್ತು ಎಲ್ಲ ಅಲ್ಲಿ ಬದುಕಲಿಕ್ಕೆ ಆಗ್ತಾ ಇಲ್ಲ. ಎಲ್ಲರೂ ಕೂಡ ಹಳ್ಳಿಯಲ್ಲಿ ಓಡ್ ಓಡ್ ಬರ್ತಾ ಇದ್ದಾರೆ. ಹಾಗಾಗಿ ರೈತರು ರೈತರನ್ನು ನಾವು ಗೌರವಿಸಿದ್ರೆ ನಾವೆಲ್ಲರೂ ಕೂಡ ಈ ದೇಶದ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಐತಿ. ಹಾಗಾಗಿ ಆ ರೈತರನ್ನ ನಾವು ಯಾವುದೇ ಕಾರಣಕ್ಕೂ ಅವಮಾನ ಮಾಡುವ ಹಾಗಿಲ್ಲ. ಯಾವುದೇ ಕಾರಣಕ್ಕೂ ಅವರನ್ನು ಗೌರವಿಸುತ್ತಾ ರೈತರನ್ನು ಕೂಡ ನಮ್ಮಂಗೆ ಇವತ್ತು ನಾವು ತಿಳ್ಕೊಂಡಿರ್ಬೋದು, ನೌಕರಿ ಇದ್ದವಷ್ಟೇ ಬದುಕಬಹುದು, ನೌಕರಿ ವ್ಯವಹಾರಸ್ಥ ಮಾಡುವಷ್ಟೇ ಬದುಕಬಹುದು ಅಂತೇಳಿ. ನಮ್ಗಿಂತ ದೊಡ್ಡ ಶ್ರೀಮಂತ ರೈತ ಯಾರು ತಿಳ್ತಾ ತಿಳ್ಕೊತಾ ಇಲ್ಲ. ನಮ್ಗಿಂತ ದೊಡ್ಡ ಶ್ರೀಮಂತ ರೈತ ಅನ್ನೋದನ್ನು ಯಾರು ಮರಿಬಾರ್ದು. ಯಾಕಂದ್ರೆ ಹಾಗಾಗಿ ಇರೋದ್ರಿಂದ ತಾವೆಲ್ಲರೂ ಕೂಡ ರೈತರಿಗೆ ಗೌರವ ಕೊಡಬೇಕು. ಜೊತೆಗೆ ನಾವು ನೀವು ಇವತ್ತು ಯಾಕೆ ಸ್ಕೂಲಲ್ಲಿ ಕಲಿಬೇಕು, ಶಾಲೆ ಕಲಿಬೇಕು ಗೊತ್ತಾ? ಇವತ್ತು ನಾವು ನೌಕರಿಗೋಸ್ಕರ ಅಂತಲ್ಲ, ನಾವು ನೌಕರಿಗೋಸ್ಕರ ಶಾಲೆ ಕಲಿತಾ ಅನ್ನೋದಕ್ಕಿಂತ ನನ್ನ ಜೀವನವನ್ನ ರೂಪಿಸ್ಕೊಳ್ಳಿಕ್ಕೆ, ನನ್ನ ಮನೆತನವನ್ನ ನಾವು ನಾವು ನಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ, ನನ್ನ ಊರನ್ನ ಅಭಿವೃದ್ಧಿ ಮಾಡಲಿಕ್ಕೆ, ನನ್ನ ದೇಶವನ್ನ ಅಭಿವೃದ್ಧಿ ಮಾಡಲಿಕ್ಕೆ ನಾನು ಅಕ್ಷರ ಕಲಿಯಲೇಬೇಕಾಗಿದೆ. ಇವತ್ತು ನನ್ನ ದೇಶವನ್ನ ರಕ್ಷಣೆ ಮಾಡಬೇಕಾದ್ರೆ, ನನ್ನ ದೇಶವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾದ್ರೆ ನಮ್ಗೆ ವಿದ್ಯೆ ಬೇಕು. ವಿದ್ಯೆ ಇದ್ರೆ ಮಾತ್ರ ನಾವು ನಮ್ಮ.